ಸ್ವಚ್ಛ ಮಾಡುವುದರಲ್ಲಿ ಕಾಲ ಕಳೆಯುವ ಗೃಹಿಣಿಯರೇ, ಈ ತಪ್ಪು ಮಾಡಲೇಬೇಡಿ, ಎಚ್ಚರ! ನಿಮ್ಮ ಸ್ನಾನಗೃಹದಲ್ಲಿ ಅನುಸರಿಸಲೇಬೇಕಾದ ಅತಿ ಮುಖ್ಯವಾದ ನಿಯಮಗಳು. ಮೊದಲೆಲ್ಲ ಸ್ನಾನದ ಮನೆ, ಶೌಚಾಲಯ ಹೊರಗಿರುತ್ತಿತ್ತು. ಆದರೆ ಈಗ ಮನೆಯ ಒಳಗೆ ಇರುವುದರಿಂದ ಸ್ವಚ್ಛತೆ ಮತ್ತು ವಾಸ್ತುವಿನ ಅಗತ್ಯ ಬಹಳ ಮುಖ್ಯ. ಸಾಮಾನ್ಯವಾಗಿ ಮನುಷ್ಯರು, ಪುರುಷರು ಅಥವಾ ಮಕ್ಕಳು ಶಿಸ್ತು ಪಾಲಿಸುವುದು ಕಡಿಮೆ. ಹಾಗಾಗಿ ಗೃಹಿಣಿಯರೇ ಗಮನ ಕೊಡಬೇಕು ಗೃಹಿಣಿಯರೇ ಗಮನ ಕೊಡಬೇಕಾಗುತ್ತದೆ. ಕೆಲವರು ಬಚ್ಚಲು ಮನೆಗೆ ಹೋಗಿ ಬಂದರೂ ಕಾಲು ತೊಳೆಯುವುದಿಲ್ಲ. ಈ ತಪ್ಪನ್ನು ಮಾಡಲೇಬೇಡಿ. ಕಾಲು ಬೇಗ ನೆಗೆಟಿವಿಟಿಯನ್ನು ಆಕರ್ಷಿಸುತ್ತದೆ. ಪುರುಷರು ಅಥವಾ ಮಕ್ಕಳು ಸ್ನಾನ ಮುಗಿಸಿದ ನಂತರ ಖಂಡಿತವಾಗಿಯೂ ಬಚ್ಚಲು ಮನೆ ಅಸ್ತವ್ಯಸ್ತವಾಗಿರುತ್ತದೆ. ಅದನ್ನು ತಕ್ಷಣವೇ ಸರಿ ಮಾಡಿ. ನೀಟಾಗಿ ಸುತ್ತಲೂ ನೀರು ಹಾಕಿ ಶಾಂಪೂ ಪ್ಯಾಕೆಟ್ ಬಿದ್ದಿದ್ದರೆ, ಕೂದಲು ಬಿದ್ದಿದ್ದರೆ ಅದನ್ನು ಬಿಸಾಡಿ. ಸ್ವಚ್ಛ ಮಾಡುವ ಅಭ್ಯಾಸ ಇರುವುದು ತುಂಬ ಒಳ್ಳೆಯದು. ದೃಷ್ಟಿ ತೆಗೆದು ಕಡ್ಡಿಯನ್ನು ಬಚ್ಚಲು ಮನೆಯಲ್ಲಿ ಸುಡುವ ಅಭ್ಯಾಸ ರೂಢಿಯಲ್ಲಿದೆ. ಆದರೆ ತಿಳಿಯಿರಿ, ಕಡ್ಡಿ ಸುಟ್ಟ ನಂತರ ಅಲ್ಲಿ ಕಪ್ಪು ಕಲೆ ಉಳಿಯುತ್ತದೆ. ಬಚ್ಚಲು ಮನೆಯಲ್ಲಿ ಕಪ್ಪು ಕಲೆ ಇರಬಾರದು. ಆದ್ದರಿಂದ ಬೇಗ ಅದನ್ನು ಕ್ಲೀನ್ ಮಾಡಿ, ಕಲೆ ಉಳಿಸಬೇಡಿ. ಇಲ್ಲವೇ ಗೇಟಿನ ಬಳಿ ಪ್ರತ್ಯೇಕ ಜಾಗದಲ್ಲಿ ಕಡ್ಡಿ ಸುಡುವುದನ್ನು ರೂಢಿಸಿಕೊಳ್ಳಿ. ನೀರಿನ ಬಕೆಟ್ ಅಥವಾ ಟಬ್ ಅನ್ನು ಯಾವಾಗಲೂ ಟಬ್ಬಿನಲ್ಲಿ ನೀರು ತುಂಬಿಸಬೇಕು, ಖಾಲಿ ಬಿಡಬಾರದು. ಒಂದು ವೇಳೆ ಬಕೆಟ್ ಖಾಲಿಯಾಗಿದ್ದರೆ ಅದನ್ನು ಯಾವಾಗಲೂ ತಲೆಕೆಳಗಾಗಿ ಇರಿಸಿ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸ್ನಾನಗೃಹದಲ್ಲಿ ನೀಲಿ ಬಣ್ಣಕ್ಕೆ ಹೆಚ್ಚಿನ ಮಹತ್ವವಿದೆ. ನೀಲಿ ಬಣ್ಣವು ಸಂತೋಷವನ್ನು ಪ್ರತಿನಿಧಿಸುತ್ತದೆ. ಸ್ನಾನಗೃಹದ ಬಾಗಿಲುಗಳನ್ನು ಯಾವಾಗಲೂ ಮುಚ್ಚಬೇಕು. ತೆರೆದಿದ್ದರೆ ಅದು ನಕಾರಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ ಮತ್ತು ಅದು ನಿಮ್ಮ ವೃತ್ತಿಜೀವನದಲ್ಲಿ ಅಡೆತಡೆಗಳನ್ನು ಉಂಟುಮಾಡಬಹುದು. ಒಂದು ವೇಳೆ ಅಡುಗೆ ಮನೆಯ ಬಳಿ ಸ್ನಾನದ ಮನೆ ಇದ್ದರೆ ಯಾವಾಗಲೂ ಬಾಗಿಲು ಮುಚ್ಚಿ, ಇಲ್ಲದಿದ್ದರೆ ನೆಗೆಟಿವಿಟಿ ಕಾಡುತ್ತದೆ. ವಾಸ್ತು ಪ್ರಕಾರ ಸ್ನಾನಗೃಹವು ಯಾವಾಗಲೂ ಅಡುಗೆ ಮನೆಯ ಮುಂದೆ ಅಥವಾ ಅದರ ಪಕ್ಕದಲ್ಲಿ ಇರಬಾರದು. ಒಂದು ವೇಳೆ ಅಡುಗೆ ಮನೆಯ ಬಳಿ ಸ್ನಾನದ ಮನೆ ಇದ್ದರೆ ಯಾವಾಗಲೂ ಬಾಗಿಲು ಮುಚ್ಚಿ, ಇಲ್ಲದಿದ್ದರೆ ನೆಗೆಟಿವಿಟಿ ಕಾಡುತ್ತದೆ. ಸ್ನಾನಗೃಹವು ಮನೆಯಲ್ಲಿ ಉತ್ತರ ಅಥವಾ ವಾಯವ್ಯ ದಿಕ್ಕಿನಲ್ಲಿದ್ದರೆ ಇರಬೇಕು. ಇದನ್ನು ಎಂದಿಗೂ ದಕ್ಷಿಣ, ಆಗ್ನೇಯ ಮತ್ತು ಅಥವಾ ನೈಋತ್ಯ ಭಾಗದಲ್ಲಿ ಇಡಬಾರದು. ಮನೆಯಲ್ಲಿ ಸ್ನಾನದ ಬಾಗಿಲಿನ ಮುಂದೆ ಕನ್ನಡಿಗಳನ್ನು ಎಂದಿಗೂ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ಹರಡುತ್ತದೆ. ಸ್ನಾನಗೃಹದ ಉತ್ತರ ಅಥವಾ ಪೂರ್ವ ಗೋಡೆಯ ಮೇಲೆ ಕನ್ನಡಿಯನ್ನು ಇರಿಸಿ ಮತ್ತು ಅದು ಚೌಕ ಅಥವಾ ಆಯತಾಕಾರವಾಗಿರಬೇಕು. ವಾಸ್ತು ಪ್ರಕಾರ ವೃತ್ತಾಕಾರದ ಅಥವಾ ಅಂಡಾಕಾರದ ಕನ್ನಡಿಗಳನ್ನು ಉತ್ತಮವೆಂದು ಪರಿಗಣಿಸಲಾಗಿದೆ. ಸ್ನಾನದ ಮನೆಯಲ್ಲಿ ಶೌಚಾಲಯದಲ್ಲಿ ಟ್ಯಾಪ್ ಸೋರಿಕೆ ಇದ್ದರೆ ಅದು ಹಣದ ನಷ್ಟಕ್ಕೆ ಸೂಚನೆಯಾಗಿರುತ್ತದೆ.
ಬಹು ಬೇಗನೆ ಅದನ್ನು ಸರಿಪಡಿಸಿ. ಆದ್ದರಿಂದ ಕಳಪೆ ವಸ್ತುಗಳನ್ನು ಬಳಸದೆ ಉತ್ತಮ ವಸ್ತುಗಳನ್ನು ಬಳಸುವುದು ಮತ್ತು ನೀರು ಸೋರಿಕೆಯಾಗುತ್ತಿದ್ದರೆ ಬೇಗನೆ ಸರಿಪಡಿಸುವುದು ಬಹಳ ಉತ್ತಮ. ಇಲ್ಲದಿದ್ದರೆ ಇದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ನಿಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಎಚ್ಚರ. ಕೆಲಸ ಮುಗಿದ ನಂತರ ಬಾತ್ರೂಮ್ ಅನ್ನು ಒಣಗಿಸಬೇಕು. ಇದು ಬಹಳ ಮುಖ್ಯ. ನಿಮ್ಮ ನಿಮ್ಮ ಬಾತ್ರೂಮಿಗೆ ಯಾವಾಗಲೂ ತಿಳಿ ಬಣ್ಣದ ಬಣ್ಣವನ್ನು ಟೈಲ್ಸ್ ಮತ್ತು ಲೈಟ್ ಕಲರ್ ಪೇಂಟನ್ನು ಪರಿಗಣಿಸಿ. ಸ್ನಾನಗೃಹದಲ್ಲಿ ಕಿಟಕಿ ಇರುವುದು ಮುಖ್ಯ. ಇದು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಜೊತೆಗೆ ಕಿಟಕಿಯ ಪೂರ್ವ, ಉತ್ತರ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ತೆರೆಯಬೇಕು. ತಿಂಗಳಿಗೆ ಎರಡು ಬಾರಿಯಾದರೂ ಸ್ನಾನದ ಮನೆಯನ್ನು, ಶೌಚಾಲಯವನ್ನು ಡೀಪ್ ಕ್ಲೀನಿಂಗ್ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಿ. ಇದರಿಂದ ಖಂಡಿತವಾಗಿಯೂ ನೀವು ನಿಮ್ಮ ಮನೆಯ ಮುಕ್ಕಾಲು ಪಾಲು ನೆಗೆಟಿವಿಟಿ ತೆಗೆದು ಹಾಕುತ್ತೀರಾ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಂದು ಹೇಳು ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.